ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಭಾಗ್ಯ ಸುನಂದ್ ಅವ್ರು ಮಾತಾಡ್ಕೊತಿದ್ದಾರೆ. ಸುಂದ್ರಿ ಹಳೆ ಪಾತ್ರೆ ತೊಗೊಂಡೋಗಿರೋದ್ರ ಬಗ್ಗೆ ಮಾತಾಡ್ಕೊತಿದ್ದಾರೆ. ಕುಸುಮ ಅವ್ರು ಕೇಳ್ತಿದ್ದಾರೆ, ಭಾಗ್ಯ ಏನಕ್ಕಮ್ಮ ಗಾಬರಿಯಾಗಿದೆಯಾ ಅಂತ. ಅಲ್ಲ ಅತ್ತೆ, ಮನೆ ಒಳಗಡೆ ಇರೋ ಪಂಚಲೋಕ ಪಾತ್ರೆ ಬಿಟ್ಬಿಟ್ಟು ಬೇರೆ ಪಾತ್ರೆ ತೊಗೊಂಡೋಗಿದ್ದಾರೆ ಪೂಜಾ ಮತ್ತು ಸುಂದ್ರಿ ಅಂತ ಹೇಳ್ತಿದ್ದಾಳೆ ಭಾಗ್ಯ ಅವ್ರ ಅತ್ತೆ ಹತ್ರ. ಅವ್ರು ಹೋಗಿದ್ದು ಅಡ್ವಾನ್ಸ್ ಕೊಡೋಕೆ ತಾನೆ, ಮಿಕ್ಕಿದ ಪಾತ್ರೆ ಎಲ್ಲ ಯಾಕೆ ತೊಗೊಂಡೋದ್ರು ಅಂತೇಳಿ ಧರ್ಮಣ್ಣ ಕೇಳ್ತಿದ್ದಾರೆ. ನನಗೂ ಗೊತ್ತಿಲ್ಲ ಮವ ಏನು ನಡೀತಿದೆ ಅಂತ ಅಂತೇಳಿ ಭಾಗ್ಯ ಹೇಳ್ತಿದ್ದಾಳೆ. ಭಾಗ್ಯ ಅವರೇ ಬರಲಿ, ಅವ್ರನ್ನೇ ಕೇಳೋಣ ಅಂತೇಳಿ ಕುಸುಮ ಅವ್ರು ಕೇಳ್ತಿದ್ದಾರೆ. ಪೂಜಾ ಸುಂದ್ರಿ ಬಂದ್ಬಿಟ್ರು ಮನೆಗೆ. ಅಯ್ಯಯ್ಯಯ್ಯ, ಯಾಕೆ ಈ ಥರ ಬೇಜಾರಾಗಿದ್ದೀರಾ ಅಂತೇಳಿ ಸುಂದ್ರಿ ಕೇಳ್ತಿದ್ದಾಳೆ ಮನೆಯವ್ರನ್ನ ನೋಡಿ. ಸುಂದ್ರ ಅಕ್ಕ, ನೀನು ಹೋಗ್ಬಿಟ್ಟು ಪಂಚಲೋಕ ಪಾತ್ರೆ ತೊಗೊಂಡು ಬರೋಕೆ ಅಡ್ವಾನ್ಸ್ ಕೊಟ್ಟು ಬಾ ಅಂತ ಹೇಳಿದ್ದು ತಾನೆ, ನೀನು ಯಾಕೆ ಹಳೆ ಪಾತ್ರೆ ತೊಗೊಂಡೋಗಿದ್ಯಾ ಅಂತ ಹೇಳಿ ಭಾಗ್ಯ ಹೇಳ್ತಿದ್ದಾಳೆ. ಅದಾ ಭಾಗ್ಯ, ಮನೇಲಿರೋ ಹಳೆ ಪಾತ್ರೆಗಳನ್ನ ಕೊಟ್ಟರೆ ಇನ್ನೂ ಡಿಸ್ಕೌಂಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಎತ್ಕೊಂಡೋಗಿ ಕೊಟ್ಟಿದ್ದೀನಿ ನಾನು. ಪೂಜಾದೇವಿ ಅಂತ ಪೂಜಾಗೆ ಒಪ್ಪಿಸ್ತಾ ಇದ್ದಾಳೆ. ಸರಿ ಮತ್ತೆ ಅಂತ ಹೇಳ್ಬಿಟ್ಟು ಕುಸುಮ ಅವರು ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ ಹಚ್ಬಿಟ್ರು, ಮದುವೆ ಕೆಲಸನ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಹೇಳಿ. ಲೀಸ್ಟ್ ಬರೆಯೋದಕ್ಕೆ ಭಾಗ್ಯ ಕೊಟ್ಟರು. ಪಾತ್ರೆ ವಿಷಯ ಪೂಜಾಗೆ ಮತ್ತು ಸುಂದ್ರಿಗೆ ಒಪ್ಪಿಸ್ಬಿಟ್ಟು ಮದುವೆ ಕರೆಯೋದಕ್ಕೆ ಧರ್ಮಣ್ಣನ್ನು ಮತ್ತು ಸುನಂದ ಅವ್ರನ್ನ ಕರ್ಕೊಂಡು ಕುಸುಮ ಅವರು ನಮಗೂ ಒಂಚೂರು ಹೆಲ್ಪ್ ಮಾಡಿ ಬನ್ನಿ ಅಂತ ಹೇಳ್ಬಿಟ್ಟು ಸುನಂದ ಅವ್ರನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಮದುವೆ ಕೆಲಸ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ಒಪ್ಕೊಂಡು ಶುರು ಹಚ್ಕೊಂಡಿದ್ದಾರೆ. ತಾಂಡವ್ ಬರೋ ಅಷ್ಟರಲ್ಲಿ ಶ್ರೇಷ್ಠ ತಾಂಡವ್ಗೊಂದು ಕೆಲಸ ಹುಡುಕಿ ಇಟ್ಟಿದ್ದಾಳೆ, ದೊಡ್ಡ ಕಂಪ್ನಿಯಲ್ಲಿ ದೊಡ್ಡ ಕೆಲಸ. ಇವತ್ತು ನಿನ್ನ ಐಡಿಯಾ ಓಕೆ ಆಗಲ್ಲ, ನಾನು ನಿನಗೊಂದು ಕೆಲಸ ಹುಡುಕಿಟ್ಟಿದ್ದೀನಿ ಅಂತ ಒಬ್ಬಳೇ ಮಾತಾಡ್ಕೊತಿದ್ದಾಳೆ ಶ್ರೇಷ್ಠ. ಕಿಶನ್ ತನ್ನ ತಂದೆ ಹತ್ರ ಓಡೋಡ್ ಬರ್ತಿದ್ದಾನೆ, ಅಪ್ಪ ಅಪ್ಪ ಅಂತ. ಅತ್ತೆ ಏನು ಮಾಡ್ತಿದ್ದಾರೆ ಅಂತ ಗೊತ್ತಾ ನಿನಗೆ? ಗೊತ್ತು, ನಿನ್ನ ಮದುವೆ ಕೆಲಸ ಎಲ್ಲ ಒಪ್ಕೊಂಡಿದ್ದಾಳೆ ಅಂತ. ಅದಲ್ಲಪ್ಪ ಅಂತೇಳಿ ಕಿಶನ್ ಹೇಳ್ತಿದ್ದಾನೆ. ಅಷ್ಟೊತ್ತಿಗೆ ಕನಿಕಾನು ಕನಿಕಾ ಅವ್ರ ಅತ್ತೆ ಇಬ್ಬರು ಅಲ್ಲಿಗೆ ಓಡ್ ಬರ್ತಾರೆ. ಏನು ಒಂದು ಹರಕೆ ತೀರ್ಸೋದಕ್ಕೆ ಒಪ್ಪಿಸ್ತಾ ಇದ್ದಾಳೆ, ನಿಮ್ಗಾಗಲಿ ಪೂಜಾಗಾಗಲಿ ಒಳ್ಳೇದಕ್ಕೆ ತಾನೇ ಕಣೋ ನಿಮ್ಮ ಅತ್ತೆ ಮಾಡ್ತಿರೋದು ಅಂತ ಹೇಳಿ ಕಿಶನ್ ಅವ್ರ ತಂದೆ ಹೇಳಿ ಸಂಭಾಳಿಸ್ತಾರೆ ಅವನ್ನ. ಅವನು ಸತ್ಯ ಹೇಳೋದನ್ನು ಅವ್ರ ತಂದೆ ಕೇಳಿಸ್ಕೊಳ್ಳೋದೇ ಇಲ್ಲ. ಅಷ್ಟೊತ್ತಿಗೆ ಕನಿಕಾ ಮತ್ತು ಕನಿಕಾ ಅವ್ರ ಅತ್ತೆ ಇಬ್ಬರು ಬಂದುಬಿಟ್ಟು ಏನೂ ಗೊತ್ತೇ ಇಲ್ಲ ಅನ್ನೋ ಥರ ಸಂಭಾಳಿಸ್ತಾ ಇದ್ದಾರೆ. ಅದರಲ್ಲಿ ಚರ್ಚೆ ಮಾಡೋ ಅಂಥದ್ದು ಏನಿದೆಯೋ, ಹೋಗೋ, ನಿಮ್ಮ ಒಳ್ಳೇದಕ್ಕೆ ತಾನೇ ಮಾಡ್ತಿರೋದು, ನಿನ್ನ ಫ್ರೆಂಡ್ಸ್ಗಳನ್ನ ಕರಿ ಹೋಗೋ ಮದುವೆಗೆ ಅಂತ ಹೇಳಿ ಅವ್ರ ತಂದೆ ಕಿಶನ್ನ ಕಳಿಸೇ ಬಿಡ್ತಾರೆ. ಕಿಶನ್ ಹೋದ್ಮೇಲೆ ಮತ್ತೆ ಡೌಟಲ್ಲಿ ಕಾಮತ್ ಸರ್ ತನ್ನ ತಂಗಿ ಹತ್ರ ಕೇಳ್ತಾರೆ, ಹರಕೆ ತೀರಿಸ್ತಾ ಇರೋದು ಅಕ್ಕಿಯಲ್ಲಿ ತಾನೇ ಅಂತ. ಹ್ಞೂನಣ್ಣ, ಅಕ್ಕಿ ಬರೀ ಲೋಕಲ್ ಅಕ್ಕಿಯಲ್ಲೇ ನಾನು ಮಾಡೋಕೆ ಕೇಳಿರೋದು ಅಂತೇಳಿ ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ.
ಇಲ್ಲಿ ತಾಂಡವ್ ಮನೆಗೆ ಬರ್ತಾನೆ ಸಂತೋಷ ಸುದ್ದಿ ಹೇಳೋದಕ್ಕೆ. ಶ್ರೇಷ್ಠ, ನಾನು ನಿನಗೊಂದು ಗುಡ್ ನ್ಯೂಸ್ ಹೇಳಬೇಕು ಅಂತ ಅವಳು ತಾಂಡವ್ ಇಬ್ಬರು ಒಟ್ಟಿಗೆ ಹೇಳ್ಕೊತಾರೆ. ಲೇಡೀಸ್ ಫಸ್ಟು, ನಾನು ಮೊದಲು ಹೇಳ್ತೀನಿ ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು ತಾಂಡವ್, ದೊಡ್ಡ ಕಂಪ್ನಿಯಲ್ಲಿ ನೀನು ಅಂದ್ಕೊಂಡಿರೋಕ್ಕಿಂತ ಹೆಚ್ಚಾಗಿರೋ ಸ್ಯಾಲ್ರಿ, ಒಳ್ಳೆ ಕೆಲಸ ಹುಡುಕಿಟ್ಟಿದ್ದೀನಿ ಅಂತಾಳೆ. ತಾಂಡವ್ಗೆ ತುಂಬಾ ಕೋಪ ಬಂದು ಬಾಯಿಗೆ ಬಂದಂಗೆಲ್ಲ ಶ್ರೇಷ್ಠಾಗಿ ಬೈತಾ ಇದ್ದಾನೆ. ನನ್ನ ಪ್ಲ್ಯಾನ್ ಮೇಲೆ ನೀನು ನಂಬಿಕೆನೇ ಇಲ್ಲ, ನೀನು ನನ್ನ ಹೆಂಡತಿಯಾಗಿ ಏನೂ ನಾನು ಅರ್ಥ ಮಾಡ್ಕೊಂಡಿಲ್ಲ, ನನ್ನ ಇಷ್ಟು ಚೀಪಾಗಿ ಯೋಚನೆ ಮಾಡ್ತೀಯ ಅಂತ ನಾನು ಅಂದ್ಕೊಂಡೇ ಇಲ್ಲ ಅಂತ ಹೇಳಿ ಶ್ರೇಷ್ಠಾಗಿ ಬಾಯಿಗೆ ಬಂದಂಗೆಲ್ಲ ಬೈತಾ ಇದ್ದಾನೆ. ಬೇಬಿ, ನಿನಗೊಂದು ಒಳ್ಳೆ ಕೆಲಸ ಹುಡುಕಿಟ್ಟಿದ್ದೀನಿ, ನೀನು ಯೋಚನೆ ಕೂಡ ಮಾಡಿರಲ್ಲ ಅಂತ ಹೇಳ್ತಾಳೆ. ಅವನಿಗೆ ತುಂಬ ಅವಮಾನ ಆಗೋ ಥರ ಆಗುತ್ತೆ ತಾಂಡವ್ಗೆ. ಬೆಳಗ್ಗೆ ಅಲ್ಕಿಸ್ಕೊಂಡು ಆಲ್ the best ಅಂತ ತಾಂಡವ ಅಂತ ಹೇಳಿದ್ದು ಅದು ಸುಮ್ಮನೆನಾ, ಅದೆಲ್ಲ ಡ್ರಾಮಾನಾ ಅಂತ ಹೇಳ್ಬಿಟ್ಟು ಬೈತಾ ಇದ್ದಾನೆ. ವಾವ್, ಏನು ಸೂಪರ್ ಆ್ಯಕ್ಟಿಂಗ್ ಶ್ರೇಷ್ಠ ನಿಂದು ಅಂತಾನೆ. ಐಡಿಯಾನ ಕೇಳಿಬಿಟ್ಟು ಅವನೊಬ್ಬ ಬಿಸ್ನೆಸ್ ಮ್ಯಾನ್ ಬೇಡ ಅಂತ ಹೇಳ್ದ ತಾನೆ, ಅದಕ್ಕೆ ನಾನು ಕೆಲಸ ಹುಡುಕಿಟ್ಟಿದ್ದು ಅಂತ ಶ್ರೇಷ್ಠ ಹೇಳ್ತಾಳೆ. ಅವನು ಯಾರೇ ಕತ್ತೆ ಬಾಲ ಕುದುರೆ ಜುಟ್ಟು ನನ್ನ ಕೆಲಸನ ಒಪ್ಕೊಳ್ಳೋದಿಕ್ಕೆ ಅಂತೇಳಿ ತಾಂಡವ ಹೇಳ್ತಾ ಇದ್ದಾನೆ. ಶ್ರೇಷ್ಠ ಫ್ರೆಂಡ್ ಇಲ್ಲಿ ಬಂದವನೇ. ಶ್ರೇಷ್ಠ ಬೇಕು ಅಂತ ಮಾಡಿಲ್ಲ, ಎಲ್ಲ ನಿನ್ನ ಪ್ರೀತಿಗೋಸ್ಕರ ಮಾಡಿದ್ದು ಅಂತ ಹೇಳ್ತಿದ್ದಾನೆ. ಏ, ನೀನು ಯಾವನು ಇದನ್ನೆಲ್ಲ ಹೇಳೋದಿಕ್ಕೆ ಅಂತ ಹೇಳ್ಬಿಟ್ಟು ಅವ್ನು ಕೊಲ್ಪಟ್ಟಿ ಹಿಡಿತಿದ್ದಾನೆ ತಾಂಡವ್. ಇದು ನನ್ನ ಲೈಫ್, ನಮ್ಮ ಮಧ್ಯದಲ್ಲಿ ಬರೋದಿಕ್ಕೆ ನೀನು ಯಾವನು? ಶ್ರೇಷ್ಠಗಂತೂ ಸಾಕು ಸಾಕಾಗ್ಬಿಟ್ಟಿದೆ ತಾಂಡವಿಂದ. ಫ್ರೆಂಡ್ ಮುಖ ನೋಡಿಕೊಂಡು ಶ್ರೇಷ್ಠ ಬೇಜಾರಾಗಿ ಹೋಗ್ತಿದ್ದಾಳೆ. ಬೊಗಳು, ನಿನ್ಗೇನು ಹಕ್ಕಿದೆ ಅಂತೇಳಿ ಬಂದಿಲ್ಲಿ ಮಾತಾಡೋಕೆ ನಿಂತಿದ್ಯಾ? ನಾನೇನಾದರೂ ತಾಂಬಳ ಕೊಟ್ಟು ಕರೆದಿದ್ನಾ ನಮ್ಮ ಮಧ್ಯದಲ್ಲಿ ಬಂದು ಮಾತಾಡು ಅಂತ? ನಡಿಯೋ ಅಂತೇಳಿ ಹೊರಗಡೆ ತಳ್ಳೋಕೆ ಹೋಗ್ತಿದ್ದಾನೆ. ಆವಾಗ ಶ್ರೇಷ್ಠ ಫ್ರೆಂಡ್ ಹೇಳ್ತಿದ್ದಾನೆ, ತಾಂಡವ್ ನೀನು ಮಾಡ್ತಿರೋದು ತಪ್ಪು ಅಂತ. ತಪ್ಪು ಮಾಡಿರೋದು ನೀನು ಕಣೋ, ನಮ್ಮಿಬ್ಬರು ಮಧ್ಯದಲ್ಲಿ ಬಂದಿರೋದು ನೀನು. ನಾನು ನಿನಗೆ 1000 ಸಲ ಹೇಳಿದ್ದೀನಿ, ನನ್ನ ಲೈಫಲ್ಲಿ ನೀನು ಯಾವಾಗೂ ಬರಬೇಡ ಬರಬೇಡ ಅಂತ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ ಕೇಳಿಸ್ಕೊ, ನಿನಗೆ ಸ್ವಲ್ಪನಾದರೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ದರೆ ಮತ್ತೆ ನೀನು ಬರಬೇಡ ನಮ್ಮ ಮಧ್ಯದಲ್ಲಿ ಅಂತಾನೆ ತಾಂಡವ್. ಏನೋ ಮುಖ ನೋಡ್ತಾ ಇದೀಯಾ, ಕಲ್ಸ್ಕೊಳ್ಳಲೇ ಅಂತೇಳಿ ತಾಂಡವ್ ಹೇಳ್ತಿದ್ದಾನೆ. ಶ್ರೇಷ್ಠ ನಮ್ಮ ಮುಖ ನೋಡಿಬಿಟ್ಟು ಆ ಹುಡುಗ ಹೊರಗಡೆ ಸೀದಾ ಹೋಗ್ಬಿಡ್ತಾನೆ. ತಾಂಡವ್, ನೀ ಅತಿಯಾಗಿ ಮಾಡ್ತಾ ಇದೀಯ, ಅವ್ನು ನಮಗೆ ಹೆಲ್ಪ್ ಮಾಡೋಕೆ ಬಂದಿದ್ದು ಅಂತ ಶ್ರೇಷ್ಠ ಹೇಳ್ತಿದ್ದಾಳೆ. ಅವನಿಗೇನೇ ಅಧಿಕಾರ ಇದೆ ನಮ್ಮ ಮಧ್ಯದಲ್ಲಿ ಬರೋದಕ್ಕೆ, ಅವನೇ ನನ್ನ ಅಣ್ಣನ ತಮ್ಮನ ಅಂತೇಳಿ ತಾಂಡವ್ ಕೇಳ್ತಿದ್ದಾನೆ ಶ್ರೇಷ್ಠಗೆ. ನೆಂಟನ ಬಳಗನ? ಓ ಕರೆಕ್ಟ್ ಕರೆಕ್ಟ್, ಗೊತ್ತಾಯ್ತು ಗೊತ್ತಾಯ್ತು. ಓ, ಕಾಲೇಜಲ್ಲಿ ನೀವಿಬ್ಬರು ಕ್ರಶ್ ತಾನೆ, ಅವನು ನಿನಗೆ ಪ್ರಪೋಸ್ ಎಲ್ಲ ಮಾಡಿದ್ದಾನೆ ಅಲ್ವಾ? ಮೋಸ್ಟ್ಲಿ ಫ್ರೆಂಡಿಗೆ ಹೆಲ್ಪ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಕ್ಲೋಸ್ ಆಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ತಿದ್ದಾನೆ ಅನಿಸುತ್ತೆ ಅಂತ ತಾಂಡವ್ ಹೇಳ್ತಿದ್ದಾನೆ. ಹೇಳ್ತಿದ್ದಾಳೆ ತಾಂಡವ್, ಚೀಪ್ ಚೀಪಾಗಿ ಮಾತಾಡಬೇಡ ಅಂತ. ನಾನಲ್ಲ, ನೀವೇ ಚೀಪ್ ಚೀಪಾಗಿ ಮಾಡ್ತಾ ಇರೋದು ಅಂತ ಹೇಳ್ಬಿಟ್ಟು ತಾಂಡವ್ ಸೀದಾ ಮೇಲೆ ಹೋಗ್ತಾನೆ. ಅಷ್ಟೊತ್ತಿಗೆ ಆದಿ ತಾಂಡವಕ್ಕೆ ಫೋನ್ ಮಾಡ್ತಾನೆ. ನಿಮ್ಮ ಪ್ಲ್ಯಾನೆಲ್ಲ ನಾನು ಓದಿ ನೋಡಿದೆ, ತುಂಬ ಚೆನ್ನಾಗಿದೆ, ನಾಳೆನೇ ನಿಮ್ಮನ್ನು ಮೀಟ್ ಮಾಡ್ತೀನಿ ಅಂತೇಳಿ ಆದಿ ಹೇಳ್ತಿದ್ದಾನೆ.
ತಾಂಡವ್ಗೆ ತುಂಬಾ ಖುಷಿ ಆಗುತ್ತೆ ಅದನ್ನು ಕೇಳಿ. ಆದಿಗೆ ತಾಂಡವು ಭಾಗ್ಯ ಗಂಡ ಅಂತೇಳಿ ಇನ್ನೂ ಗೊತ್ತಿಲ್ಲ ಅನಿಸುತ್ತೆ. ಗೊತ್ತಾದ್ಮೇಲೇನೂ ಅವನು ಹೆಲ್ಪ್ ಮಾಡ್ತಾನ ನೋಡೋಣ. ಕಿಶನ್ ಮನೆಯಲ್ಲಿ ಎಲ್ಲರೂ ಸೇರ್ಕೊಂಡು ಊಟಕ್ಕೆ ಕೂತಿದ್ದಾರೆ. ಆದಿ ಬಂದು ಕೂತ್ಕೊಂಡು ಅಪ್ಪ ಎಲ್ಲಿ ಅಂತ ಕೇಳ್ತಿದ್ದಾನೆ. ಅವರು ಟ್ಯಾಬ್ಲೆಟ್ ತೊಗೋಬೇಕಿತ್ತಲ್ಲ, ಅದಕ್ಕೆ ಬೇಗನೆ ಊಟ ಮಾಡಿದ್ರು ಅಂತೇಳಿ ಮಹಿತಾ ಹೇಳ್ತಿದ್ದಾಳೆ. ಕಿಶನ್ ಎಲ್ಲಿ, ಊಟಕ್ಕೆ ಬಂದಿಲ್ವಾ ಅಂತ ಹೇಳಿ ತಮ್ಮನ್ನು ಕೇಳ್ತಿದ್ದಾನೆ ಆದಿ. ಕನಿಕಾ ಹೇಳ್ತಿದ್ದಾಳೆ, ಅವನಿಗೇನು ಹಸು ಇಲ್ಲ ಅಂತೆ, ಊಟ ಬೇಡ ಅಂತೇಳಿ ಹೋಗಿ ಮಲ್ಕೊಂಡ ಅಂತ. ಹಸು ಇಲ್ವಂತ ಅಂತ ಹೇಳ್ಬಿಟ್ಟು ಆದಿ ಕೇಳ್ತಿದ್ದಾನೆ. ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ, ಮದುವೆ ಬೇಡ ಅಂತ ನಾವು ಹೇಳಿದ್ದೀವಲ್ಲ, ಅದಕ್ಕೆ ಕೋಪ ಮಾಡ್ಕೊಂಡಿದ್ದಾನೆ ಅನಿಸುತ್ತೆ ಅಂತ. ನಿಮ್ಗೆ ಹೇಗೆ ಸಮಾಧಾನ ಮಾಡಬೇಕು ಅಂತ ಹೇಳಿ ನನಗೆ ಗೊತ್ತಾಗ್ತಾನೆ ಇಲ್ಲ, ಬೆಳಗ್ಗೆಯಿಂದ ಅವನು ಏನೂ ತಿಂದಿಲ್ಲ ಅಂತ ಮಹಿತಾ ಹೇಳ್ತಿದ್ದಾಳೆ ಆದಿ ಹತ್ರ. ಏನು ಬೆಳಗ್ಗೆಯಿಂದ ಏನೂ ತಿಂದಿಲ್ವಾ ಅಂತೇಳಿ ಆದಿ ಕೇಳ್ತಾ ಇದ್ದಾನೆ. ಹೌದಣ್ಣ, ಅವ್ನು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಅಂತೇಳಿ ಮಹಿತಾ ಹೇಳ್ತಿದ್ದಾಳೆ. ನೀವು ಊಟ ಮಾಡಿ, ನಾನೊಂದು ನಿಮಿಷ ಬರ್ತೀನಿ ಅಂತ ಹೇಳ್ಬಿಟ್ಟು ಕಿಶನ್ ಹತ್ರ ಆದಿ ಹೋಗ್ತಾ ಇದ್ದಾನೆ. ಕನಿಕಾ ಅವ್ರ ಅತ್ತೆ ಹತ್ರ ಹೇಳ್ತಿದ್ದಾಳೆ, ನೀವು ಮದುವೆ ನಿಲ್ಲಿಸೋದಕ್ಕೆ ಉಪವಾಸ ಮಾಡಿದ್ರಲ್ಲ, ಅದನ್ನೇ ಅವನು ಕಾಪಿ ಮಾಡ್ತಿದ್ದಾನೆ ಅಂತ. ಇಲ್ಲಿ ಕಿಶನು ಬೆಡ್ರೂಮಲ್ಲಿ ಅವನು ತೂಕ ನೋಡ್ಕೊತಿದ್ದಾನೆ, ನಾನು ಎಷ್ಟು ಕೆಜಿ ಇದ್ದೀನಿ ಅಂತ. ಏನಕ್ಕಂತ ಗೊತ್ತಿಲ್ಲ. ಮತ್ತು ನೋಡಿದ್ರೆ ಬೆಳಗ್ಗೆಯಿಂದ ಅವನೇನು ತಿಂದೇ ಇಲ್ಲ, ಹಸುನೂ ಇದೆ ಅವನಿಗೆ, ಆದರೆ ಊಟ ಮಾಡಿಲ್ಲ. ಮೈ ಮೇಲೆ ಇರೋ ಚೈನು ಉಂಗುರ ಎಲ್ಲ ಬಿಚ್ಚಿಕ್ತಾ ಇದ್ದಾನೆ, ತೂಕದಲ್ಲಿ ತೂಕ ಬರಬಾರ್ದು ಅಂತ. ಹಾಗೆ ಜರ್ಕಿನೂ ಬಿಚ್ಚಿಕ್ತಾ ಇದ್ದಾನೆ. ಆದಿ ಬಂದ್ಬಿಟ್ಟು ಕಿಶನ್ ಏನೋ ಮಾಡ್ತಾ ಇದೀಯಾ ಅಂತ ಕೇಳ್ತಿದ್ದಾನೆ. ಏನಿಲ್ಲಣ್ಣ, ಹಾಗೆ ಸುಮ್ಮನೆ ಟೈಮ್ ಪಾಸ್ ಅಂತಿದ್ದಾನೆ. ಬೆಳೆಯಿಂದ ಏನೂ ತಿಂದಿಲ್ಲ ಅಂತೆ ಯಾಕಂತೇಳಿ ಆದಿ ಕೇಳಿದರೆ, ಇಲ್ಲ ಅಣ್ಣ ಹಸು ಇದ್ದಿಲ್ಲ, ಅದರಲ್ಲೂ ನಾನು ಹೊರಗಡೆಯಿಂದ ತಿನ್ಕೊಂಡು ಬಂದುಬಿಟ್ಟೆ ಅಣ್ಣ ಅಂತೇಳಿ ಮ್ಯಾನೇಜ್ ಮಾಡ್ತಿದ್ದಾನೆ ಅಣ್ಣನ ಹತ್ರ. ನಾನೇ ಕಣ ಸುಳ್ಳು ಹೇಳಿ ಜಿಮ್ಮಿಂದ ಬರುವಾಗನೇ ಊಟ ಮಾಡ್ಕೊಂಡು ಬಂದೆ, ಅದರಲ್ಲೂ ನಾನು ಹಸು ಬೇರೆ ತಡೆಯಲ್ಲ, ನಿನಗೆ ಗೊತ್ತಲ್ಲ ಅಂತಿದ್ದಾನೆ. ನೋಡು ಕಿಶನ್, ಈ ಮದುವೆ ವಿಷಯದಲ್ಲಿ ನಿನಗೆ ನಮ್ಮೆಲ್ಲರ ಮೇಲೆ ಕೋಪ ಇರ್ಬೋದು, ಅದಕ್ಕೋಸ್ಕರ ಊಟ ಬಿಟ್ಟರೆ ಚೆನ್ನಾಗಿರಲ್ಲ. ನಾನು ನಿನಗೆ ಎಲ್ಲ ವಿಷಯದಲ್ಲೂ ಸಪೋರ್ಟ್ ಮಾಡ್ತೀನಿ, ಆದರೆ ಮದುವೆ ವಿಷಯ ಬಿಟ್ಟು ಅಂತಿದ್ದಾನೆ ಆದಿ. ಭಾಗ್ಯ ಮದುವೆಗೆ ಮತ್ತೊಂದು ಕಡೆ ಸಾಲ ಕೇಳ್ತಿದ್ದಾಳೆ. ಹಾಂ ಸರ್, ಅಷ್ಟೇ ಬೇಕಾಗಿದ್ದು, ನಾಳೆ ಕೊಟ್ಟರೆ ಸಾಕು, ಮದುವೆ ಆಗಿ ಒಂದು ತಿಂಗಳಿಗೆ ನಾನು ವಾಪಸ್ ಮಾಡ್ತೀನಿ ಸರ್ ದುಡ್ಡು ಅಂತಿದ್ದಾಳೆ ಫೋನಲ್ಲಿ. ಪೂಜಾ ಅಲ್ಲಿಗೆ ಬಂದು, ಅಕ್ಕ ಏನಕ್ಕ ನಾಳೆನೇ ಬಂದು ತೊಗೊಂಡೋಗ್ತೀನಿ ಅಂತ ಅಂದೆ ಅಂತೇಳಿ ಕೇಳ್ತಿದ್ದಾಳೆ. ದುಡ್ಡ ಅಕ್ಕ ಅಂತ ಕೇಳ್ತಿದ್ದಾಳೆ. ಸಾರಿ ಅಕ್ಕ ಅಂತಿದ್ದಾಳೆ. ನನ್ನಿಂದ ನಿನಗೆ ತುಂಬಾ ತೊಂದರೆ ಆಗ್ತಿದೆ ಅಕ್ಕ ಅಂತಿದ್ದಾಳೆ ಪೂಜಾ. ಏ ಪೆದ್ದಿ, ಏನು ತೊಂದರೆ ಗಿಂದ್ರೆ ಅಂತ ಮಾತಾಡ್ತಿದೀಯಾ, ತೊಂದರೆನೂ ಇಲ್ಲ ಕಷ್ಟನೂ ಇಲ್ಲ ಅಂತ ಹೇಳಿ ಹೇಳ್ತಿದ್ದಾಳೆ ಭಾಗ್ಯ. ಕಿಶನ್ ಭಾಗ್ಯಕ್ಕೆ ಫೋನ್ ಮಾಡ್ತಿದ್ದಾನೆ. ಇದೇನೇ ಇದು, ನಿಮ್ಮ ಸಾಹೇಬ್ರು ನನಗೆ ಫೋನ್ ಮಾಡ್ತಿದ್ದಾರೆ ಅಂತ ಭಾಗ್ಯ ಪೂಜಾಗೆ ಹೇಳ್ತಿದ್ದಾಳೆ. ಹಲೋ ಹೇಳಿ ಸಾಹೇಬ್ರೆ, ತಂಗಿಗೆ ಮಾಡೋ ಕಾಲ್ ಅಕ್ಕನ ಬಂತೇನು ಹೇಗೆ ಅಂತ ಕೇಳ್ತಿದ್ದಾಳೆ. ಇಲ್ಲ ನಿಮಗೆ ಮಾಡಿದ್ದು ಅಂತ ಕಿಶನ್ ಹೇಳ್ತಿದ್ದಾನೆ. ಕಿಶನ್ ತುಂಬ ಡಲ್ಲಾಗಿ ಮಾತಾಡ್ತಿದ್ದಾನೆ. ಅಲ್ಲ, ಈ ಅರ್ಕೆ ಗಿರ್ಕೆ ಏನಕ್ಕೆ ಒಪ್ಕೊಳ್ಳೋಕೆ ಹೋದ್ರಿ ನೀವು ಅಂತ ಕೇಳ್ತಿದ್ದಾನೆ. ಏನಾದರೂ ಹೆಲ್ಪ್ ಮಾಡಲಾ ಅಂತ ಹೇಳ್ಬಿಟ್ಟು ಭಾಗ್ಯಗೆ ಕಿಶನ್ ಕೇಳ್ತಿದ್ದಾನೆ. ಭಾಗ್ಯ ಹೇಳ್ತಿದ್ದಾಳೆ, ಅದೆಲ್ಲ ಏನೂ ಬೇಡ ಕಿಶನ್, ಅದಕ್ಕೆಲ್ಲ ವ್ಯವಸ್ಥೆ ಆಗಿದೆ ಅಂತ. ಇಲ್ಲಿ ಕತೆ ಮುಗೀತು. ನಾಳೆ ಸಂಚಿಕೆಯಲ್ಲಿ ಏನು ಕತೆ ಅನ್ನೋದು ನೋಡೋಣ.